ಸೊ ನಮಸ್ಕಾರ, ನಿನ್ನೆ ಪ್ರಾಮಿಸ್ ಮಾಡ್ದಂಗೆ ಇವತ್ತು 3 ಫ್ಯಾಟ್ ಬರ್ನರ್ ಡ್ರಿಂಕ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ನಮ್ಮ ಗೆಟ್ ಫಿಟ್ ಸೀರೀಸ್ನಲ್ಲಿ. ಇದರಲ್ಲಿ ಇರೋ ಉಪಯೋಗ ಏನಂದರೆ, ಇದನ್ನು ಅರ್ಲಿ ಇನ್ the morning ಖಾಲಿ ಹೊಟ್ಟೆಗೆ ಇದನ್ನು ಕುಡಿದಷ್ಟು ನಿಮ್ಮ ಮೆಟಾಬಾಲಿಸಮ್ ರೇಟ್ ಇನ್ಕ್ರೀಸ್ ಆಗುತ್ತೆ, ಬಾಡಿನಲ್ಲಿರೋ ಟಾಕ್ಸಿನ್ಸ್ ಅಂದರೆ ವಿಷ ಎಲ್ಲ ಹೋಗುತ್ತೆ, ಫ್ಲಶ್ ಔಟ್ ಆಗುತ್ತೆ. ಸೊ ಆಗ ನೀವು ನಿಮ್ಮ ಬಾಡಿನ ಪ್ರಿಪೇರ್ ಮಾಡ್ಬೋದು for the exercises, for the diet, for any other thing ಅಲ್ವಾ. ಸೊ ಈ 3 ಫ್ಯಾಟ್ ಬರ್ನರ್ ಡ್ರಿಂಕ್ ಏನು, ಇದರಿಂದ ಬೆನಿಫಿಟ್ಸ್ ಏನು ಅಂತ ನೋಡೋಣ.
ಸೊ ಬನ್ನಿ, ಎಲ್ಲದಕ್ಕೂ ಮೊದಲು ಡ್ರಿಂಕ್ ನಂಬರ್ 1 ಹೇಗೆ ಮಾಡೋದು ಅಂತ ನೋಡೋಣ. ಇದು ಶುಂಠಿ ಮತ್ತು ಜೀರಿಗೆ ಡ್ರಿಂಕ್, ಇಲ್ಲ ಕಷಾಯ ಅಂತ ಕೂಡ ಹೇಳ್ಬೋದು. ಇದಕ್ಕೆ ನಾವು 2 ಕಪ್ಪಷ್ಟು ನೀರು ಹಾಕೊಳ್ಳೋಣ. ಅರ್ಧ ಇಂಚಷ್ಟು ಶುಂಠಿನ ತಗೊಂಡು ಸಿಪ್ಪೆ ತೆಗೆದು ಈ ಥರ ಪೀಸಸ್ ಮಾಡಿ ಇಲ್ಲಿ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ ತುರಿದು ಕೂಡ ಹಾಕ್ಕೋಬೋದು. ಮತ್ತು ಜೀರಿಗೆ 1 ಟೀ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಸೊ ಇದೆಲ್ಲ ಮಿಕ್ಸ್ಚರ್ನ ಕುದಿಯೋಕಿಡೋಣ. ಇದರಲ್ಲಿ ನಾವು ಹಾಕಿರೋ ಶುಂಠಿ ಬೆನಿಫಿಟ್ಸ್ ಏನಂದರೆ, ಇದು ನಮ್ಮ ಬಾಡಿ ಇಂಟರ್ನಲ್ ಬ್ಯಾಲೆನ್ಸ್ನ ಟ್ಯೂನ್ ಮಾಡುತ್ತೆ, ಅಂದರೆ ನಿಮ್ಮನ್ನ ಪ್ರಿಪೇರ್ ಮಾಡುತ್ತೆ weight loss journey ಗೆ. ಯಾಕಂದರೆ ಇದು ಅವಾಗವಾಗ ನಿಮ್ಗೆ ಹಸುವಾಗೋದನ್ನು ತಡೆಗಟ್ಟುತ್ತೆ. ಮತ್ತು ಜೀರಿಗೆನಲ್ಲಿರೋ ಥೈಮಾಲ್ ಮತ್ತು ಬೇರೆ ಎಸೆನ್ಷಿಯಲ್ ಆಯಿಲ್ಸ್ ನಿಮಗೆ ಡೈಜೆಷನ್ ಪ್ರಾಸೆಸ್ನ ಇಂಪ್ರೂವ್ ಮಾಡುತ್ತೆ, ಮತ್ತು ಇದು ಒಳ್ಳೆ ಡಿಟಾಕ್ಸಿಫೈಯರ್ ಕೂಡ. ಸೊ ಈ ಮಿಕ್ಸ್ಚರ್ನ ಚೆನ್ನಾಗಿ ಕುದಿಯೋಕ್ಕಿಟ್ಟು ಅರ್ಧ ಆಗೋ ತನಕ ಕುದಿಸಿ, ಸಿಮ್ಮಲ್ಲಿ ಕುದಿಸೋದು ಒಳ್ಳೆಯದು. ಸೊ ಈ ಥರ ಕಲರ್ ಕೂಡ ಚೇಂಜ್ ಆಗಬೇಕು ನಿಮ್ಮ ಮಿಕ್ಸ್ಚರ್ನಲ್ಲಿರೋ ನೀರು. ಸೊ ಚೆನ್ನಾಗಿ ಕುದ್ದ ಮೇಲೆ ಈ ಬಣ್ಣ ಬರುತ್ತೆ. ಅವಾಗ ಅದಕ್ಕೆ ಬೆಲ್ಲ ಅಥವಾ ಬೆಲ್ಲದ ಪುಡಿ ಹಾಕೋಣ. ಬೆಲ್ಲ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ವೆಯ್ಟ್ ಲಾಸ್ಗೆ ಸಹಾಯಕಾರಿ ಕೂಡ ಇದೂ. ಯಾಕಂದರೆ ಇದರಲ್ಲಿರೋ ಪೊಟ್ಯಾಷಿಯಮ್ ಅನ್ನೋ ಮಿನರಲ್ ಮೆಟಾಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ, ಅಂದರೆ ಡೈಜೆಷನ್ ಪ್ರಾಸೆಸ್ನ ಇನ್ಕ್ರೀಸ್ ಮಾಡಿ ನಮಗೆ ಮತ್ತೆ ವೆಯ್ಟ್ ಲಾಸಿಗೆ ಸಹಾಯಕಾರಿಯಾಗುತ್ತೆ. ಸೊ ಈ ಮಿಕ್ಸ್ಚರ್ನ ಚೆನ್ನಾಗಿ ಕುದಿಸ್ಕೊಂಡು ಇನ್ನೊಂದು 2 ನಿಮಿಷ ಕುದಿಸಿ, ಬೆಲ್ಲ ಕರಗೋ ತನಕ ಸಾಕು. ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಒಂದು ಕಡೆ ತೆಗೆದಿಡಿ ತಣ್ಣಗಾಗಲಿಕ್ಕೆ.
ಸೊ ಈ ಥರ ಕಲರ್ ಬಂದಿದ್ರೆ ನಮ್ಮ ಮಿಕ್ಸ್ಚರ್ ರೆಡಿ ಇದೆ ಅಂತ ಅರ್ಥ. ಸೊ ಇದನ್ನು ತೆಗೆದಿಡೋಣ ತಣ್ಣಗಾಗೋ ತನಕ. ತುಂಬ ತಣ್ಣಗಾಗಬಾರ್ದು, ಬೆಚ್ಚಗೆ ಅಥವಾ ನಿಮ್ಗೆ ಎಷ್ಟು ಬಿಸಿ ಕುಡಿಬಲ್ಲರೋ ಅಷ್ಟು ಬಿಸಿ ಇರಲಿ ಇದು. ಸೊ ಇದನ್ನು ಸೋಸ್ಕೊಳ್ಳೋಣ. ನಮ್ಮ ಮೊದಲನೇ ಫ್ಯಾಟ್ ಬರ್ನರ್ ಡ್ರಿಂಕ್ ರೆಡಿಯಾಗಿದೆ. ಸೊ ಇದನ್ನು ಬೆಚ್ಚಗೆ ಬೆಳಗ್ಗೆನೆ ಕುಡಿಯೋದ್ರಿಂದ ನಿಮಗೆ ತುಂಬ ಒಳ್ಳೆಯದು. So ginger and cumin drink. So drink number 2ಗೆ ಹೋಗೋಣ. ಇದರಲ್ಲೂ ಕಿಚನಲ್ಲಿ ಸಾಧಾರಣವಾಗಿ ಸಿಗೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀವಿ. Curry leaves and lemon drink. So ಕರಿಬೇವು ಮತ್ತು ನಿಂಬೆ ಹಣ್ಣಿನ ಕಷಾಯ ಅಂತ ಹೇಳ್ಬೋದು ಇದನ್ನು. ಆದರೆ ಇವ್ಯಾವ ಕಹಿ ಇರಲ್ಲ. That is one point to note. ಯಾವುದೇ ಫ್ಯಾಟ್ ಬರ್ನರ್ ಡ್ರಿಂಕ್ ಕಷ್ಟಪಟ್ಟು ಕುಡಿಬೇಕು ಅನ್ನೋ ಹಾಗಿಲ್ಲ. ನಾನೆಲ್ಲಾನು ಯೋಚನೆ ಮಾಡಿನೇ ಇನ್ಕ್ಲೂಡ್ ಮಾಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ. ಸೊ ಕರಿಬೇವು ಒಂದು 10 ಎಲೆಯಷ್ಟು ಹಾಕೋಣ ಇಲ್ಲಿ. ನೀರಿಗೆ ಹಾಕಿ ಸಿಮ್ ಮಾಡಿ ಇದನ್ನು ಕುದಿಯೋಕ್ಕಿಡಿ ಚೆನ್ನಾಗಿ. ಕರಿಬೇವನ್ನ ಆಯುರ್ವೇದದಲ್ಲಿ ತುಂಬ ಬಳಸ್ತಾರಲ್ವ. ಇದರಲ್ಲಿರೋ ಸತ್ವ ನಮ್ಮ ಬಾಡಿಲಿರೋ ಟ್ರೈಗ್ಲಿಸರೈಡ್ ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಮತ್ತು ಒಬೆಸಿಟಿ ಇರೋರು ಆದಷ್ಟು ಕರಿಬೇವು ಬಳಸೋದು ಒಳ್ಳೆಯದು. ನಾವು ಚಿತ್ರಾನ್ನ ಮತ್ತು ಬೇರೆದ್ರಲ್ಲಿ ಕರಿಬೇವು ತೆಗೆದಾಕ್ತೀವಲ್ಲ, ಅದನ್ನು ಯಾವ ರೂಪದಲ್ಲಾದರೂ ತಿಂದರೂ ನಿಮಗೆ ತುಂಬ ಒಳ್ಳೆಯದು. ಸೊ ಇದನ್ನು ಬಣ್ಣ ಬದಲಾಯಿಸೋ ತನಕ, ಅರ್ಧ ಆಗೋ ತನಕ ಚೆನ್ನಾಗಿ ಕುದಿಸಿ. ಒಂದು 5 ರಿಂದ 10 ನಿಮಿಷ ಆಗ್ಬೋದು ನೀವು ಸಿಮ್ಮಲ್ಲಿಟ್ಟರೆ ಇದನ್ನು. ಸೊ ಈ ಥರ ನಮ್ಮ ನೀರು ಹಸಿರಾದ ಮೇಲೆ ಇದು ಒಲೆ ಆರಿಸಿ ತೆಗೆದಿಡೋಣ ಇದನ್ನು. ಸೊ ಸ್ವಲ್ಪ ಬೆಚ್ಚಗಾಗುವಷ್ಟು ತಣ್ಣಗಾಗಲಿ, ತುಂಬಾ ತಣ್ಣಗೆ ಬೇಡ. ಹೇಳಿದ್ನಲ್ಲ, ಇದನ್ನು ಬಿಸಿ ಕುಡ್ದಷ್ಟು ಒಳ್ಳೆಯದು. ಇದು ನೀರನ್ನ ಸೋಸ್ಕೊಳ್ಳೋಣ.
ಇದಕ್ಕೆ ನಾವು ನಿಂಬೆಹಣ್ಣು ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ತಿದ್ದೀವಿ. ನಿಮ್ಗೆ ಹೊಟ್ಟೆ ಉಬ್ಬರಿಸ್ಕೊಂಡಲ್ಲಿ ಈ ನಿಂಬೆಹಣ್ಣು ತುಂಬ ಸಹಾಯಕಾರಿ, ಮತ್ತು ಇದರಲ್ಲಿರೋ ವಿಟಮಿನ್ ಸಿ ನಮ್ಮ weight loss journey ಗೆ ತುಂಬ ಸಹಾಯ ಮಾಡುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ತಿದ್ದೀನಿ. ಈ ಬೆಚ್ಚಗಿರೋ ನೀರಿಗೆ ಜೇನುತುಪ್ಪ ಹಾಕಿದಾಗ ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ ಜೇನುತುಪ್ಪ ಚೆನ್ನಾಗಿ, ಮತ್ತು ನಮ್ಮ ಬಾಡಿನಲ್ಲಿ ಕ್ಯಾಲರಿ ಕಂಟೆಂಟ್ನ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಎರಡನೇ ಫ್ಯಾಟ್ ಬರ್ನರ್ ಡ್ರಿಂಕ್ ಕರಿಬೇವು ಮತ್ತು ನಿಂಬೆಹಣ್ಣಿನ ಡ್ರಿಂಕ್ ರೆಡಿಯಾಗಿದೆ. ಸೊ ಇದನ್ನು ಬೆಚ್ಚಗೆ ಬಿಸಿಯಾಗಿ ನೀವು ಎಷ್ಟು ತಡಿಬಲ್ಲರೋ ಅಷ್ಟು ಬೆಳಗ್ಗೆನೆ ಕುಡಿಯೋದು ಒಳ್ಳೆಯದು. ಡ್ರಿಂಕ್ ನಂಬರ್ 3ಗೆ ಹೋಗೋಣ. ಇದು ಚಕ್ಕೆ ಮತ್ತು ಜೇನುತುಪ್ಪದಲ್ಲಿ ಮಾಡೋ ಕಷಾಯ. ಇದಕ್ಕೆ 2 ಕಪ್ಪಷ್ಟು ನೀರು ಹಾಕ್ತಿದ್ದೀನಿ. 1 ಅಥವಾ 2 ಪೀಸಷ್ಟು ಚಕ್ಕೆ ಈ ಥರ ಹಾಕ್ಕೊಳ್ಳಿ, 1 ಇಂಚ್ ಸಾಕು. ಇದನ್ನು ಚೆನ್ನಾಗಿ ಕುದಿಸಿ ಸಿಮ್ನಲ್ಲೇ ಒಂದು 5ರಿಂದ 10 ನಿಮಿಷ ನೀರು ಅರ್ಧ ಆಗೋವರೆಗೂ ಕಾಯಿಸ್ಕೊಳ್ಳಿ. ಕುದೀತಾ ಕುದೀತಾ ನೀವು ನೋಡ್ತಾ ಇರ್ತೀರಾ, ಇಲ್ಲಿ ಚಕ್ಕೆ ಬಣ್ಣ ಬಿಡ್ತಿದೆ ಮತ್ತು ನೀರಿನ ಬಣ್ಣ ಚೇಂಜ್ ಆಗ್ತಾ ಇದೆ. ಸೊ ನೀರು ಈ ಬಣ್ಣ ಬಂದಾಗ ಚೆನ್ನಾಗಿ ನೀರು ಕುದ್ದು ರೆಡಿ ಇದೆ ಅಂತ ಅರ್ಥ. ಇದನ್ನು ತೆಗೆದಿಡೋಣ ನಾವು. ಚಕ್ಕೆನಲ್ಲಿ ಇರೋ ಅಂಶ ನಮ್ಮ ಬಾಡಿನ ಬಿಸಿ ಮಾಡುತ್ತೆ, ಹಾಗಾಗಿ ನಾವು weight loss journey ಗೆ ರೆಡಿ ಆಗಿದ್ದೀವಿ ಅಂತ. ಮತ್ತು ಇದು ನಮಗೆ ಅವಾಗವಾಗ ಹಸುವಾಗುತ್ತಲ್ಲ, ಅದನ್ನು ನೀಗಿಸುತ್ತೆ. ಸೊ ಚಕ್ಕೆನ ನಮ್ಮ ಅಡುಗೆನಲ್ಲಿ ಅಥವಾ ಈ ಥರ ಡ್ರಿಂಕ್ನಲ್ಲಿ ಬಳಸೋದು ಒಳ್ಳೆಯದು weight loss ಪ್ಲ್ಯಾನ್ ಇದ್ದರೆ. ಮತ್ತು ಇದಕ್ಕೆ ಜೇನುತುಪ್ಪ ಹಾಕ್ತಿದ್ದೀವಿ. ಆವಾಗಲೇ ಹೇಳ್ದಂಗೆ ಇದು ಕೂಡ ಫ್ಯಾಟ್ ಬರ್ನಿಂಗ್ ಪ್ರಾಸೆಸ್ನ ಇಂಪ್ರೂವ್ ಮಾಡುತ್ತೆ. ಮತ್ತು ಇದರಲ್ಲಿ ಇರೋ ಅಂಶ ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡಿ ನಮ್ಮ ಬಾಡಿಲಿರೋ ಕ್ಯಾಲರೀಸ್ನ ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ನಮ್ಮ ಜೇನುತುಪ್ಪ ಮತ್ತು ಚಕ್ಕೆ ಹಾಕಿರೋ drink, cinnamon and honey drink ready.
ಇದನ್ನು ಯಾವಾಗ ತಗೋಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ದರೆ, ಇದನ್ನು ಅರ್ಲಿ ಇನ್ the morning ಎದ್ದ ತಕ್ಷಣ ಕುಡಿಯೋದು ಒಳ್ಳೆಯದು. ಕುತ್ಕೊಂಡು ಕುಡಿಯೋದು ತುಂಬ ಮುಖ್ಯ. ನಿಮ್ಗೇನಾದರೂ ಇದನ್ನು ಪ್ರಿಪೇರ್ ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ ಅನ್ಸಿದ್ರೆ, ಅಷ್ಟು ಟೈಮ್ ಇಲ್ಲ ಅಂತ ಅನ್ಸಿದ್ರೆ, ಬೆಳಗ್ಗೆ ಬೆಳಗ್ಗೆ ಸುಮ್ಮನೆ ಒಂದು ಸ್ವಲ್ಪ ಒಂದು ಲೋಟದಷ್ಟು ಬೆಚ್ಚಗೆ ಒಂದು ನೀರು ಕುಡಿದ್ಬಿಡಿ. ಅದಾದಮೇಲೆ ಇದನ್ನು ಕಾಯಿಸ್ಕೊಂಡು ನೀವು ಅಡುಗೆ ಮಾಡೋ ಮಧ್ಯ, ಮನೆ ಬೇರೆ ಕೆಲಸ ಮಾಡೋ ಮಧ್ಯದಲ್ಲಿ ಇದನ್ನು ಒಲೆ ಮೇಲೆ ಇಟ್ಟು ಅದು ಆದಮೇಲೆ ಕುತ್ಕೊಂಡು ನಿಧಾನವಾಗಿ ಎಲ್ಲರನ್ನೂ ಕಳಿಸ್ಬಿಟ್ಟು ಬೇಕಿದ್ರೆ ಕುಡೀರಿ. So that's what I do actually. ನಮ್ಮ ಪಾಪು 7:45 ಹೋಗುತ್ತೆ. ನಾವು ಬೆಳಗ್ಗೆ ಒಂಚೂರು ಬೆಚ್ಚಗೆ ನೀರು ಕುಡಿದು ಆಮೇಲೆ ಇದನ್ನು ತೊಗೊಳ್ತೀನಿ. And it is really helpful, it is help me. ನಾನು ಈಗ ರೀಸೆಂಟಾಗಿ ವೈರಲ್ ಫೀವರ್ ಆಗೋಕ್ಕೆ ಮುಂಚೆ I was in shape, at least in good shape. But again ಸ್ವಲ್ಪ ಒಂದು 3-4 kg ಜಾಸ್ತಿ ಆಯಿತು. ವೈರಲ್ ಫೀವರ್ ಬಂದಾಗ ಎಕ್ಸಸೈಸ್ ಮತ್ತು ಡಯಟ್ ಎಲ್ಲ ನೋಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಈವನ್ ಮಧ್ಯೆ ಸ್ವಲ್ಪ ಜಂಕ್ ಫುಡ್ಡು ಬಂತು. So will talk about all this, ಏನು ಮಾಡ್ಬೋದು, ಹೇಗೆ ಮಾಡೋದು ಅನ್ನೋದನ್ನು. ಬಟ್ ಈ ವಿಡಿಯೋ ಅದಕ್ಕೆ ಮುಂಚೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಸೊ ನೆಕ್ಸ್ಟ್ ವೀಕ್ ನಿಮ್ಮನ್ನು ಭೇಟಿ ಮಾಡ್ತೀನಿ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.